ನಿರೀಕ್ಷೆಗಳನ್ನು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಆದರೆ ಕೆಲವು ಇಂಪಾರ್ಟೆಂಟ್ ವಿಚಾರಗಳಿಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಬಜೆಟ್ನಲ್ಲಿ ಹೇಳಿರ್ತಕ್ಕಂಥವು ಮತ್ತು ಪ್ರಮುಖವಾಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಮಾಡ್ತೀವಿ ಅದು ಸಬ್ಜೆಕ್ಟ್ ಬರ್ತಾ ಇದೆ ಉದ್ಯೋಗದ ಬಗ್ಗೆ ಅದ್ರ ಬಗ್ಗೆನೂ ಹೇಳಿದ್ದೀನಿ ಸಚಿವಾಲಯ ಬೇಕು ಅಂತ ಕೇಳ್ತಾ ಇದ್ದಾರೆ ಬಹಳ ದಿನಗಳಿಂದ ಏನ್ ಗಲಾಟೆ ಆಯ್ತಲ್ಲ ನಾಗಮಂಗಲ ಶಾಂತವಾಗಿದೆ ನೀವು ಅಶಾಂತಿ ಮಾಡ್ಬೇಕು ಅಂತಲಾ ನಾಗಮಂಗಲ ಶಾಂತವಾಗಿದೆ ಗೊತ್ತಾಯ್ತಾ ನಾವು ಅಲ್ಲಿ ಯು ಎಸ್ ಪಿ ಸಸ್ಪೆಂಡ್ ಮಾಡಿದ್ದೀವಿ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ ಪೊಲೀಸ್ ಪೈಲೂರಿದೆ ಅಂತ ಹೇಳಿ ನಮ್ಗೆ ಗೊತ್ತಾದ ತಕ್ಷಣ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ ಮತ್ತು ಅಲ್ಲಿ ಏನು ನಷ್ಟ ಆಗಿದೆ ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ ಮೋಟರ್ ಬೈಕ್ ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಕೈಗಾರಿಕೆ ನಾಳೆ ಮಾಡ್ತೀವಿ ನಾಳೆ ಯಾವ್ಯಾವದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲರೂ ಮಾಡ್ತೀವಿ ನಾವು ಕಲ್ಯಾಣ ಕರ್ನಾಟಕದ ಪರವಾಗಿರೋರು ಅಲ್ವಾ ಮುನ್ನೂರು ತ್ರೀ ಸೆವೆಂಟಿ ಒನ್ ಜೆ ಮಾಡಿದವ್ರು ಯಾರು ಯಾರೀ ಬಿಜೆಪಿಯವರ ಹಾ ಜೆ ಡಿ ಎಸ್ನವರ ತ್ರೀ ಸೆವೆಂಟಿ ಒನ್ ಜೆ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿದ್ದಾಗ ಸಂವಿಧಾನಕ್ಕೆ ತಿದ್ದುಪಡಿ ತಗೊಬಂದು ಮಾಡಿದದು ಅದಕ್ಕೆ ಪ್ರಯತ್ನ ಮಾಡಿದವರು ಮಾನ್ಯ ಖರ್ಗೆ ಅವರು ಮತ್ತು ಅವರು ಗೊತ್ತಾಯ್ತಾ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಒಂದು ಕಮಿಟಿ ಮಾಡಿ ಅದನ್ನು ಜಾರಿಗೆ ಕೊಟ್ಟವರು ನಾವು ಗೊತ್ತಾಯ್ತ ಬಿ ಜೆ ಪಿಯವರು ಅಲ್ಲ ಪಿಯವರು ವಾಜಪೇಯಿ ಪ್ರಧಾನಮಂತ್ರಿ ಆಗಿರುವಾಗ ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಎಸ್ ಎಂ ಕೃಷ್ಣ ಅವ್ರಿಗೆ ಗೊತ್ತಾ ನಿಮಗೆ ಅದು ಹಾ ಗೊತ್ತಾ ಏನು ಏನಂತ ಬರೆದಿದ್ರು ಯಾರು ಬರೆದಿದ್ರು ಯಾರಿಗೆ ಬರೆದಿದ್ದದು ಮಿಶ್ರ ಅದ್ವಾನಿ ಹೋಮ್ ಮಿನಿಸ್ಟರ್ ಡೆಪ್ಯ ಸರ್ ಈ ಎಲ್ಲ ಸರ್ ಈ ಎಲ್ಲ ಕಾರಣಕ್ಕಾಗಿನೇ ಜನ ನಿಮ್ಮನ್ನು ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ ಸರ್ ಕಲ್ಯಾಣ ಕರ್ನಾಟಕದಲ್ಲಿ ಹಾಗಾಗಿ ನಿರೀಕ್ಷೆನೂ ಜಾಸ್ತಿ ಇಟ್ಕೊಂಡಿದ್ದಾರೆ ನಮ್ಮ ಸರ್ ನಿರೀಕ್ಷೆ ಜನ್ರ ನಿರೀಕ್ಷೆ ನಾವು ಬಡವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ ಗೊತ್ತಾಯ್ತಾ ಅದಕ್ಕೋಸ್ಕರನೇ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ರೂಪಾಯಿನ ಈ ಸಾರಿ ಕೊಟ್ಟಿದೆ ಎಷ್ಟು ಕೊಟ್ಟಿದ್ದೀವಿ ಐದು ಸಾವಿರ ಕೋಟಿ ಹಿಂದೆ ಕೊಟ್ಟಿದ್ರ ಹಾಂ